ಅದೊಂದು ಕಾಲ ಇತ್ತು. ಭಾವನೆಗಳು ಗಟ್ಟಿಯಾಗಿದ್ದಂಥ ಕಾಲ ಅದು. ಜೀವನ ಪ್ರೀತಿ ತುಂಬಿ ತುಳುಕ್ತಾ ಇತ್ತು. ಭಾನುವಾರ ಅಂದ್ರೆ ಹಬ್ಬದ ವಾರ. ಮನೆ ಮಂದಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟದಿಂದ, ಆಟದಿಂದ, ನೋಟದಿಂದ ಸಂಭ್ರಮಿಸ್ತಿದ್ದಂಥ ಕಾಲ ಅದು. ಅಷ್ಟೇ ಅಲ್ಲ, ನಿಸರ್ಗವನ್ನ ಬಹಳ ಭಾವನಾತ್ಮಕವಾಗಿ ನೋಡ್ತಿದ್ದಂಥ ಕಾಲ ಅದು. ಆಗ್ಲೇ ಅಲ್ವೇ ನಿಸರ್ಗಕ್ಕೆ ಮಾತೆಯ ಸ್ಥಾನ ಕೊಟ್ಟಿದ್ರಿಂದ ನಿಸರ್ಗ ಮಾತೆ ಆದ್ಲು. ಪರ್ವತಕ್ಕೆ, ಸಮುದ್ರಕ್ಕೆ ರಾಜನ ಸ್ಥಾನ ಕೊಟ್ಟಿದ್ರಿಂದ ಸಮುದ್ರ ರಾಜ ಪರ್ವತ ರಾಜನಾದ್ರು. ಹರಿಯುವ ನೀರು ಕೂಡ ಗಂಗೆಯಾದ್ಲು, ಬೆಳೆಯುವ ಭೂಮಿ ಕೂಡ ಭೂತಾಯಿ ಆದ್ಲು. ಈ ಭಾವನಾತ್ಮಕತೆಯನ್ನ ಜನಪದರ ಮಾತಿನಲ್ಲಿ ಕೇಳಬೇಕು, ಬಹಳ ಚಂದವಾಗಿ ವಿವರಿಸ್ತಾರೆ. ಬೆಳಗಾಗೆ ಎದ್ದು ಯಾರ್ಯಾರ ನೆನೆಯಾಲಿ, ಬೆಳಗಾಗೆ ಎದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ, ಎದ್ದೊಂದು ಗಳಿಗೆ ನೆನೆದೇನ. ಇವತ್ತು ಬದುಕು ಏನಾಗ್ತಾ ಇದೆ? ಯಾಂತ್ರಿಕ ಜಗತ್ತಿನ ಕೈಗೊಂಬೆ ಆಗ್ತಾ ಇದೆ. ಯಂತ್ರದಂತೆ ಜನಮನ ಜೀವನ, ಬದುಕು ಕೂಡ ಜಾತಕವಾಗ್ಬಿಟ್ಟಿದೆ. ಖುಷಿ ಅಂದ್ರೆ ಮೊಬೈಲ್, ಮನರಂಜನೆ ಅಂದ್ರೆ ಕಂಪ್ಯೂಟರ್, ಪಬ್, ಬಾರ್ ಅನ್ನೋ ಮಟ್ಟಕ್ಕೆ ಬಂದು ನಿಂತಿರ್ಬೇಕಾದ್ರೆ ಅಜ್ಜನ ಊರುಗೋಲಿನ ಸದ್ದೆಲ್ಲಿ, ಅಮ್ಮನ ಕೈತುತ್ತಿನ ಸವಿಯಲ್ಲಿ, ಅಪ್ಪನ ಕೆಮ್ಮಿಗೆ ಹೆದರುವ ಮನಸ್ಸುಗಳಲ್ಲಿ, ಭಯಭಕ್ತಿಯೇ ಹಾಸ್ಯದ ವಿಷಯಗಳಾಗಿರ್ಬೇಕಾದ್ರೆ ಸಂತೋಷದ ಮೌಲ್ಯವನ್ನ ಪಟದಲ್ಲಿ ಕಾಣುವ ಕಾಲಕ್ಕೆ ಬಂದ್ರೂ ಕೂಡ ಆಶ್ಚರ್ಯವಿಲ್ಲ. ಎಲ್ಲವನ್ನ ಅರಿಯುವ ಹೊತ್ತಿಗೆ ಮನುಷ್ಯ ಸೂತ್ರ ಇಲ್ಲದೆ ಇರೋ ಗಾಳಿಪಟದಷ್ಟೆತ್ತರದಲ್ಲಿರ್ತಾನೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಜೀವನ ಅನ್ನೋದು ನಿಸರ್ಗ ಸಹಜವಾಗಿರ್ಲಿ.